ಒಂದ್ಸರ್ತಿ ಅಶ್ವಥ್ ಕಣ್ಮುಂದೆ ಬಂದಂಗಾಯ್ತು, ಪಕ್ಕದಲ್ಲೇ ಇದ್ದಿದ್ದವರು. ಮತ್ತೆ ಮಳೆಗೆ ಅದು ಎಷ್ಟೊತ್ತಿಗೆ ಬರಬೇಕು ಎಷ್ಟೊತ್ತಿಗೆ ಹೋಗ್ಬೇಕು ಅನ್ನುವಷ್ಟು ಅನ್ನೋ ಟೈಮ್ ಸ್ಲಾಟ್ ಕೊಡುವಷ್ಟರ ಮಟ್ಟಿಗೆ ನಮ್ಮ ಕವಿಗಳು ಜಾಣರಲ್ಲಿ. ಈ ಹಾಡಿನ ಬಗ್ಗೆ ಸರ್ ಲಕ್ಷ್ಮಣ್ ಅವರು ಕೂತಿದ್ದಾರೆ.
ಏನ್ ಹೇಳೋದು, ಲಕ್ಷ್ಮಣ ಹಾ ಲಕ್ಷ್ಮಣ ಅನ್ಬೇಕು ನನಗೆ. ಬಹಳ ವರ್ಷದ, ಬಹಳ ಬಹುಶಃ ಆರು ದಶಕಗಳ ಗೆಳೆತನ ನಮ್ದು. ಮೊದಲಿಂದಲೂ ಅವನು ಬರೆದ ಎಲ್ಲಾ ಪುಸ್ತಕಗಳನ್ನ ಒಂದು ಅಕ್ಷರ ಬಿಡದೆ ನೂರಾರು ಸಲ ಓದಿರುವನು ನಾನು. ಮತ್ತು ಮೊದಲಿಂದಲೂ ನನಗೆ ಅವನ ಬಗ್ಗೆ ಒಂದು ಖುಷಿ ಅಂದ್ರೆ ಅವನೊಂಥರ ಔಟ್ಲ್ಯಾಂಡಿಶ್ ಹೆಸರುಗಳನ್ನ ಅವನ ಪುಸ್ತಕಕ್ಕೆ ಇಡ್ತಾನೆ. ಟುವಟಾರ, ಆಮೇಲೆ ಕೊಲಂಬಸ್, ಗೋಪಿ ಮತ್ತು ಗ್ಯಾಂಡಲೀನಾ, ಈ ತರ. ಅದು ಏನಪ್ಪಾ ಅಂತ ಅಂದ್ರೆ ಅದು ಏನೋ ವಿಚಿತ್ರವಾಗಿದೆಯಲ್ಲ, ನೋಡೋಣ, ಮನೆಗೆ ಹೋಗಿ ನೋಡೋಣ ಅಂತ ಪುಸ್ತಕ ತಗೋಬೇಕು, ಆ ತರದ ಒಂದು ಅಟ್ರಾಕ್ಷನ್. ಆಮೇಲೆ ಅವನಿಗೆ ನನಗೆ ಅವರ ಬಗ್ಗೆ ತುಂಬಾ ಅಸೂಯೆ. ನಾನಾಗ ಬಾಂಬೆಲಿದ್ದೆ, ಇಲ್ಲಿ ಇವರೆಲ್ಲ ಲಂಕೇಶ್ ಜೊತೆಗೆಲ್ಲ ಒಟ್ಟಿಗೆ ಮಜಾ ಮಾಡ್ತಾರೆ ಅಂತ ನನಗೆ ಒಂದು ಒಂಥರ I am ignored and ನನ್ನನ್ನು ಆಟಕ್ಕೆ ತಗೋತಾ ಇಲ್ಲ ಇವರು ಅಂತ. ಆಮೇಲೆ ಕನ್ನಡದಲ್ಲಿ ಬಹುಶಃ ಮುನ್ನುಡಿಗಳ ಒಂದು ಜಾಯಮಾನ ಇದೆ, ಅತ್ಯುತ್ತಮ ಮುನ್ನುಡಿಗಳು ಕೆಲವು ಇದೆ. ಉದಾಹರಣೆಗೆ ಯಶವಂತ್ ಚಿತ್ತಾಲರ ಕಥೆಯಾದಳು ಹುಡುಗಿಗೆ ಎಸ್ ದಿವಾಕರ್ ಬರೆದ ಮುನ್ನುಡಿ, ಅಥವಾ ರಾಜೀವ್ ತಾರಾನಾಥ್ ಅವರು ಅನಂತಮೂರ್ತಿಯವರ ಪ್ರಶ್ನೆ ಕಥಾ ಸಂಕಲನಕ್ಕೆ ಬರೆದ ಮುನ್ನುಡಿ, ಅಥವಾ ಅನಂತಮೂರ್ತಿಯವರು ಗಂಗಾಧರ ಚಿತ್ತಾಲರ ಹರಿವ ನೀರಿದು ಪುಸ್ತಕಕ್ಕೆ ಬರೆದ ಮುನ್ನುಡಿ. ಹಾಗೆ ಕನ್ನಡದ ಅತ್ಯುತ್ತಮ ಒಂದು ಮುನ್ನುಡಿಗೆ ಸಾಲಿಗೆ ಸೇರಿದ್ದು ಲಕ್ಷ್ಮಣನ ಪುಸ್ತಕಕ್ಕೆ ಪಿ ಲಂಕೇಶ್ ಅವರು ಬರೆದಂತಹ ಮುನ್ನುಡಿ. ಅದು ಬಹಳ ಅದ್ಭುತವಾಗಿದೆ. ಅದರಲ್ಲಿ ಒಂದು ಸಾಲು ಬರುತ್ತೆ, ಲಕ್ಷ್ಮಣ ನೀನು ಕೋಲಾರದಿಂದ ಚಿಂತಾಮಣಿಯಿಂದ ಬಂದು ಎರಡು ಎರಡು ಮೂರು ಸಿನಿಮಾಗಳ ನಡುವೆ ನನ್ನನ್ನೂ ನೋಡಿಕೊಂಡು ಹೋಗುತ್ತಿ ಅಂತ. ಅದು ಎಷ್ಟು ಇಟ್ಸ್ ಅದೇ ಅದು it talks about that time. ಅಂದ್ರೆ ಅದು ಅದು ಎಷ್ಟು ಇಂಟಿಮೆಸಿ, ಒಂದು ವಾಮ್ತು, ಒಂದು ಎಲ್ಲ ಇತ್ತು ಅದರಲ್ಲಿ. ಹೀಗಾಗಿ ಈ ಹಾಡು ನನಗೆ ಯಾವತ್ತೂ ಪ್ರಿಯವಾದದ್ದು. ಆಮೇಲೆ ಅದನ್ನು ತುಂಬಾ ಚೆನ್ನಾಗಿ ಹಾಡಿದಿರಿ ರಾಮಚಂದ್ರ. ರಾಮಚಂದ್ರ ಅವರೊಂಥರ ವಿಶಿಷ್ಟ ವ್ಯಕ್ತಿತ್ವ ಅದು, ಅಂದ್ರೆ ಜವಾರಿ ರೊಟ್ಟಿಯ ವ್ಯಕ್ತಿತ್ವ ಅದು ಸೀದಾ. ನಮ್ಮಲ್ಲಿ ಕೆಲವೊಂದ್ಸಲ ಈ ಆಧುನಿಕ ಪಿಜ್ಜಾ ಇದರಲ್ಲಿ ಅಂಗಡಿಗಳಿಗೆ ಹೋದ್ರೆ topped with butter or topped with ಅದು ಅಂತೆಲ್ಲ ಹೇಳ್ತಾರಲ್ಲ, ಇದು ಟಾಪ್ಲೆಸ್ ಜವಾರಿ ಇದು. ಅದಕ್ಕೆ ಯಾವ ಬೆಣ್ಣೆ ಯಾವ ಒಂದು ಏನು ಏನು ಬೇಕಾಗಿಲ್ಲ, ಜಸ್ಟ್ ಅರ್ಧಿ ತುಂಬಾ ನೆಲಕ್ಕಂಟಿದಂಥ ಮುಕ್ತ ಮನಸ್ಸಿನ ಹಾಡುಗಾರ, ನಾನಾ ರೀತಿಯ ಹಾಡುಗಳನ್ನು ಹಾಡ್ತಾರೆ, ಜನರನ್ನು ಒಂದುಗೂಡಿಸ್ತಾರೆ. ಸೊ ಅವರೇ ಇದರ ಒಂದು ದೊಡ್ಡ ಸೂತ್ರವಾಗಿ ಈ paramapadada ಸ್ಥೈರ್ಯವಾಗಿ ಬಂದಿದ್ದಾರೆ. ನನಗೆ ಬಹಳ ಖುಷಿ, ಅಭಿನಂದನೆಗಳು. ಈಗ
ಎಸ್ ಸರ್, ಮುಂದಿನ ಗೀತೆಗೆ ನಾವು ಹೋಗೋದಾದ್ರೆ ಒಂದು ಹಳೆಯ ಹಿಂದಿ ಗೀತೆ, ಕಿಶೋರ್ ಕುಮಾರ್ ಮತ್ತು ಲತಾ ಮಂಗೇಶ್ಕರ್ ಹಾಡಿದ್ದು ಭೀಗಿ ಭೀಗಿ ರಾತೊಮ್ಮೆ. ಆರ್ ಡಿ ಬರ್ಮನ್ ಇದಕ್ಕೆ ಮ್ಯೂಸಿಕ್ ಮಾಡಿದ್ರು.
ಹೌದು.
ಆನಂದ್ ಬಕ್ಷಿ ಅವರ ಸಾಹಿತ್ಯ ಇತ್ತು. ಶರದಿ ಮತ್ತು ರಾಮಚಂದ್ರ ಹಡಪದ ಹಾಡ್ತಾರೆ.
भीगी भीगी रातों में, मीठी मीठी बातों में, ऐसी बरसातों में ऐसा लगता है,
ऐसा लगता है तुम बनके बादल मेरे बदन को भिगो के मुझे छेड़ रहे हो, छेड़ रहे हो। ऐसा लगता है तुम बनके बादल मेरे बदन को भिगो के मुझे छेड़ रहे हो, छेड़ रहे हो। खेले होली ओए माँ भीगी मोरी चोली, हम चोली हम चोली। अम्बर खेले होली ओए माँ भीगी मोरी चोली, हम चोली हम चोली। हो पानी के इस रेले में, सावन के इस मेले में, छत पे अकेले में कैसा लगता है,
ऐसा लगता है तुम बनके घटा अपने सजन को भीगो के खेल खेल रही हो, खेल रही हो।
ऐसा लगता है तुम बनके बादल मेरे बदन को भिगो के मुझे छेड़ रहे हो, छेड़ रहे हो।
बरखा से बचा लूं तुझे, सीने से लगा लूं, आज छुपा लूं, आज छुपा लूं। बरखा से बचा लूं तुझे, सीने से लगा लूं, आज छुपा लूं, आज छुपा लूं। दिल ने पुकारा देखो, रुत का इशारा देखो, उफ ये नजारा देखो, ऐसा लगता है,
ऐसा लगता है कुछ हो जाएगा, मस्त पवन के झोंके सैया देख रहे हो, देख रहे हो। ऐसा लगता है तुम बनके बादल मेरे बदन को भिगो के मुझे छेड़ रहे हो, छेड़ रहे हो।